ಎದ್ದು ಬಂದು ನಾನು ಸ್ವಾಮಿ ವಿವೇಕಾನಂದರ ಪಡೆಗೆ ಸೇರ್ಬಲ್ಲ ಅಂತ ಎದೆ ತಟ್ಕೊಂಡು ಹೇಳುವಂತ ಯುವಕ ಯುವತಿಯರು ಇದ್ದೀರಾ ಅಂತ ಯೋಚನೆ ಮಾಡಿ ನೋಡ್ರಿ. ನಮ್ಮ ಹಿಂದುತ್ವ ಅನ್ನೋದು ಹಂಗ ಸಾಮಾನ್ಯವಾದಂತ ಅಂತ ಅಲ್ಲ ಕಣ್ರಿ. ನೋಡ್ರಿ, ಇವಾಗ ಹೆಣ್ಣು ಮಕ್ಕಳ ಹಣೆ ಕುಂಕುಮ ಇಟ್ಕೊಂತಾರ ಅಂದ್ರೂ ಕೂಡ ಅದಕ್ಕೆ ಅದರದಾದಂತ ಇತಿಹಾಸ ಇದೆ ನೋಡ್ರಿ. ಮಹಿಷಾಸುರ ಮದ್ನಿ ಮರ್ದಿನಿ ರಾಕ್ಷಸನ ಕೊಂದಿರ್ತಾಳೆ. ಅಂದ್ರೆ ಮಹಿಷಾಸುರ ಮರ್ದಿನಿಯನ್ನ ರಾಕ್ಷಸ ಏನಾದ್ರೂ ಕೆಟ್ಟ ದೃಷ್ಟಿಯಿಂದ ಕಾಣ್ತಾನೆ. ಅದಕ್ಕ ನೀ- ನೀ ಅದಕ್ಕೆ ನಾನು ಕಟ್ಟ ಕೆಟ್ಟ ದೃಷ್ಟಿಯಿಂದ ಕಂಡೆಲ್ಲ, ಹಾಗಾದ್ರೆ ಆ ನಿನ್ನ ರುಂಡವನ್ನ ಕತ್ತರಿಸ್ತೀನಿ ಅಂತ ಹೇಳ್ಬಿಟ್ಟು ತನ್ನ ರುಂಡವನ್ನ ಕತ್ತರಿಸ್ತಾಳೆ. ಅಂದ್ರ ಮಹಿಷಾಸುರ ಮರ್ದಿನಿ ಒಬ್ಬ ರಾಕ್ಷಸನ ರುಂಡವನ್ನ ಕತ್ತರಿಸಿ ತನ್ನ ಹಣೆಗೆ ವಿಭೂತಿ, ತನ್ನ ಹಣೆಗೆ ಕುಂಕುಮವನ್ನ ಹಚ್ಕೊಂತಾಳೆ. ನಾವಿವತ್ತೆಲ್ಲ ಹೆಣ್ಮಕ್ಳು ಕುಂಕುಮವನ್ನ ಯಾಕೆ ಹಚ್ಕೊಂತೀವಿ ಅಂದ್ರೆ, ನಮ್ಮನ್ನ ಯಾರಾದ್ರೂ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಅವ್ರಿಗೂ ಕೂಡ ಅದೇ ಶಿಕ್ಷೆ ಆಗುತ್ತೆ ಅಂತ ನಾವ್ ಹೇಳ್ಬಿಟ್ಟು ಈ ಕುಂಕುಮವನ್ನ ಹಚ್ಕೊಂತೀವಿ ಅಂತ ಹೇಳ್ಬಿಟ್ಟು ಹೇಳಕ್ಕಾಗತ್ತೆ ನೋಡ್ರಿ. ಕುರುಬರು ಅಂದ್ರೆ ನಾವು ಎಲ್ಲರೂ ಒಂದೇ, ಅದರಲ್ಲಿ ಜಾತಿ ಭೇದ ಭಾವ ಅನ್ನೋದಿಲ್ಲ. ಕನಕದಾಸರು ಎಲ್ಲ ಬಹಳಷ್ಟು ಕ- ಬ- ಕೀರ್ತನೆಗಳನ್ನು ಸಾರ್ತಾರೆ. ಅವ್ರ ಕೀರ್ತನೆಗಳು ಹೆಂಗಿದ್ದು ಗೊತ್ತಾ? ನಾವೆಲ್ಲರೂ ಒಂದೇ. ಅವ್ರು ಎದ್ರ ಸಲುವಾಗಿ ಮ- ಇದು ಮಾಡಿದ್ರಂದ್ರೆ ಈ ಮೂಢನಂಬಿಕೆಗಳನ್ನ ಬಿಡಬೇಕು. ಕುಲ ಕುಲವೆಂದು ಕುಳಿದಾಡುವಿವೆ, ನಿನ್ನ ಕುಲ ಏನಂತ ಗೊತ್ತಾ ಅಂತ ಹೇಳ್ತಾರೆ ನೋಡ್ರಿ. ಹಲವಾರು ಸಂವಿಧಾನಗಳು ಬಂದ್ವು, ಹಲವಾರು ಕಾನೂನುಗಳು ಬಂದ್ವು. ಎಷ್ಟೇ ಕಾನೂನು ಸಂವಿಧಾನ ಎಷ್ಟೇ ಇಂಥ ಮಹಾನ್ ವ್ಯಕ್ತಿಗಳು ಸಾರಿದ್ರು ಕೂಡ ನಮ್ಮಲ್ಲಿ ಇನ್ನೂ ಕಮ್ಮಿ ಆಗಿಲ್ಲ ಕೋಮುವಾದಗಳು. ನೀವು ಬಡವರು, ನೀವು ಅದು, ನೀವು ಲಿಂಗಾಯತ್ರಿ, ನೀವು ಕುರುಬ್ರನ್ನು ಭೇದ ಭಾವ ಇನ್ನೂ ಕೂಡ ಇದೆ. ಬೇಡ, ನಾವೆಲ್ಲರೂ ಕೂಡ ಒಂದೇ. ನಮ್ಮಲ್ಲಿ ಏಕತ್ವ ಅನ್ನೋದು ಮೊದಲು ಬರ್ಬೇಕು ನೋಡ್ರಿ. ಹಿಂದೂ ಅನ್ನೋದು ಹೆಂಗಂದ್ರೆ, ಸ್ವಾಮಿ ವಿವೇಕಾನಂದರ ನಾವು ತಗೊಂಡ್ರಿ, ಅವ್ರು ಹೆಂಗಿದ್ರಪ್ಪ ಅಂತ ಅಂದ್ರೆ ಬಹಳಷ್ಟು ವೀರತ್ವದ ವೀರತ್ವದಲ್ಲಿದ್ರು. ಇಲ್ಲಿರುವಂತ ಎಲ್ಲಾ ಯುವಕರು ನಾವ್ ಯಾರು ಗೊತ್ತಾ? ಭಾರತ ದೇಶದ ವಾರಸ್ದಾರ ನಾವು. ಅಂದ್ರ ಭಾರತ ದೇಶವನ್ನ ಬೆಳೆಸುವಂತ ನಾಯಕರು, ಬೆಳೆಸಿ ಉಳಿಸಿ ಮುಂದೆ ನಡೆಸ್ಕೊಂಡು ಹೋಗಿ ಮುಂದಿನ ಪೀಳಿಗೆಗೆ ಕೊಡುವಂತ ವೀರತ್ವದ ಒಂದು ಕೆಲಸ ನಮ್ಮ ಮೇಲೆ ಇದೆ ನೋಡ್ರಿ. ಒಂದ್ಸಾರಿ ಅಮೇರಿಕದಂತ ಮಾ- ಮಾಜಿ ಪ್ರೆಸಿಡೆಂಟ್ ಅವ್ರ ಏನ್ ಮಾಡ್ತಾರಪ್ಪ ಅಂದ್ರ, ಒಂದ್ಸಾರಿ ಹಂಗ ಅವ್ರು ತಮ್ಮ ಪರಿಚಯ ಹೆಂಗ್ ಮಾಡ್ಕೊಡ್ತಾರ ಅಂದ್ರ, ನಾ ಯಾರ್ ಗೊತ್ತಾ ಅಂತ ಕೇಳ್ತಾರ ಅವ್ರು. ನಾ ಯಾರಂದ್ರೆ ಯಾವ ಸ್ಥಾನದಲ್ಲಿ ನಿಂತ್ಕೊಂಡು ಸ್ವಾಮಿ ವಿವೇಕಾನಂದ್ರ ಆಡ್ದಂತ ಐದೇ ಐದು ಮಾತಿಗೆ ಇಡೀ ಪಶ್ಚಿಮ ಘಟ್ಟದ ಪ- ಪ್ರದೇಶ ಬಂದು ಅವ್ರ ಕಾಲಡೆ ಕುತ್ಕೊಂಡಿತ್ತು ಅಂತ ದೇಶವಾದಂತ ಭಾರತ ದೇಶ ಚಿಕಾಗೋ ನಗರದಿಂದ ಬಂದಿನಿ ಅಂತಂದು ಅಷ್ಟೇ ಹೆಮ್ಮೆ ಹೇಳ್ಕೊಂತಾರೆ. ಕೇವಲ ಅವ್ರು ಭಾರತದಲ್ಲಿ ಕೇವಲ ಐದೈದು ಪದ ಮಾತಾಡ್ತಾರೆ ಕಣ್ರಿ, ಅವ್ರು ಹೆಚ್ಚಿಗೆ ಮಾತಾಡಲ್ಲ. ಆ ಐದು ಪದಕ್ಕೆ ಅಷ್ಟು ಹೆಮ್ಮೆ ಇರ್ಬೇಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿ ಬೆಳೆದು ಇಷ್ಟೆಲ್ಲ ಸಂಸ್ಕಾರವನ್ನು ಪಡೆದಂತ ದೇಶ ಭಾರತ ದೇಶದಲ್ಲಿ ಹುಟ್ಟ್ಯಾರ, ನಮಗೆ ಎಷ್ಟು ಹೆಮ್ಮೆ ಇರಬಾರ್ದು ಅಲ್ವಾ? ಹೆಮ್ಮೆ ನಮ್ಮ ಭಾರತ ದೇಶದ ಹಿಂದುತ್ವ, ಹಿಂದೂಗಳ ಒಂದು ಪ್ರಜೆಯನ್ನ ನಾವೆಲ್ಲರೂ ಬೆಳೆಸ್ಕೊಳ್ಳೋಣ. ಹಿಂದೂ ಅನ್ನೋದು ಕೇವಲ ಇದು ನಮ್ಮ ನಮ್ಮಿದಷ್ಟೇ ಅಲ್ಲ, ಇಲ್ಲಿರುವಂತ ಎಲ್ಲ ಮುಸ್ಲಿಂ, ಕ್ರೈಸ್ತ ಪ್ರತಿಯೊಬ್ಬರು ನಾವೊಂದು ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತ ಬೃಹತ್ ದೇಶ ಅಂದ್ರೆ ಅದು ನಮ್ಮ ಭಾರತ ದೇಶ ಅಂತ ಹೆಮ್ಮೆಯಿಂದ ಹೇಳ್ಕೊಂತೀವಿ ನಾವು. ಹೆಮ್ಮೆ ನೋಡ್ರಿ, ಈಗ ನಾವು ಭಾರತ ದೇಶ ಅಂತ ತಗೊಂಡ್.